ಬಿ ಟ್ಯಾಲೆಂಟ್ ಐವತ್ತು ವರ್ಷದ ಮುಂಚೆ ಬರೀತಾನ.
ರೂಮ್ಗೆಲ್ಲ ದೊಡ್ಡ ಗುರುಜಿ, ಇವ್ರ ಹೆಸರು ನಮ್ಮ ದೊಡ್ಡ ಗಂಡು. ರೂಮಲ್ಲಿ ಫುಲ್ಲು ಕಳ್ತನ ಆಗಿದೆ.
ಬಿ ಟ್ಯಾಲೆಂಟ್ ಐವತ್ತು ವರ್ಷದ ಮುಂಚೆ ಬರೀತಾನ. ಹಾ, ಇದೊಂದು ಬಾಕಿ ಇತ್ತು.
ಎಲ್ಲರೂ ಎಲ್ಲರೂ ಬರ್ರೋ.
Hi friends.
Karti ಎಲ್ಲ ಹಾಯ್ ಮಾಡು.
ಏ ಇವ ಮಕ್ಕ ಬಂದಿಲ್ಲ ತೋರ್ಸು.
ಇಲ್ಲ
ಇರ್ಲಿ ಬಿಡು, ಇರ್ಲಿ ಬಿಡು.
ಅವನಿಂದಲೇ ಹೋಗ್ತಾ ಇರೋದನ್ನು.
ಅವ್ ಕಾಣಲ್ ಸ್ವಲ್ಪ.
ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ ಅಂತ ಅನ್ಕೊಳ್ತೀನಿ.
ಇದು ಏಳ್ ಏಳ ಜನ ಮದಲವ್.
ಎಲ್ಲಾರು ಟ್ರಿಪ್ ಪ್ಲಾನ್ ಫುಲ್ ಜೋರ. ಹಾ
Six and a half hours later.
ನಂದು ಎಲ್ಲ ನಮಸ್ಕಾರ ಇರ್ತಾವ.
ನೋಡಿ ನೋಡು, ಕಸ ಇಲ್ಲ ಹಾಕ್ಬಿಡೋದ ನೋಡು. ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವರು ಟಿ ಟಿ ಗಾಡಿಗೆಲ್ಲ ಪೂಜೆ ಮಾಡ್ತಾರೆ ಅನ್ಕೊಂಬೇಡಿ. ಎಲ್ಲ ಫುಲ್ಲು ಬಾಯ್ಸ್. ನಾಳೆ ಬರ್ಡೇ ಇದೆ, ಎಲ್ಲ ಹೋಗ್ತಾ ಇದ್ರು ಪಾಂಡಿಚೇರಿಗೆ. ಟೀಮ್ ಮೆಂಬರ್ಸ್, ಅದಕ್ಕೆ ಫುಲ್ಲು ಪಾರ್ಟಿ. ಈಗ ಟಿ ಟಿ ಗಾಡಿಗೆ ಪೂಜೆ ಮಾಡ್ಕೊಂಡು ಹೊರಡೋದೆ. ಟೈಮ್ ಬಂದು ಹನ್ನೆರಡು ಕಾಲಾಗ್ತಾಯಿದೆ. ಇವರು ನೋಡಿ ನಮ್ಮ ಗಿರಿಬಾಯ್, ಇವರು ನಮ್ಮ ಸಿದ್ದು, ಅವರು ಇವ್ರದ್ದು ಮತ್ತೆ ಸುಶೀಲು, ಇವ್ರು ನಮ್ಮ ಗುರೂಜಿ. ರೂಮ್ಗೆಲ್ಲ ದೊಡ್ಡ ಗುರೂಜಿ. ಇನ್ನೂ ಒಂದು ಐದಾರು ಜನ ಬರಬೇಕು. ಇದು ತೋರಿಸ್ತೀನಿ, ಬರ್ತಾ ಇದ್ದಾರೆ ಎಲ್ಲ. ಎಲ್ಲ ದಂಡುಪಾಳ್ಯ ಗ್ಯಾಂಗ್ ಇದ್ದಂಗೆ ಇದ್ದಾರೆ ನೋಡಿ, ಅಲ್ಲಿ ಬರ್ತಾ ಇದ್ದಾನೆ.
ನೋಡಿ ಇವರು ನಮ್ಮ ರೂಮ್ ಎಮ್ ಎಲ್ ಎ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇವ್ರ ಹೆಸರೇನು? ಏನು ಹೆಸರು?
ಅರುಣ್.
ಅರುಣ್. ಇವ್ರ ಹೆಸರು ನಮ್ಮ ದೊಡ್ಡ ಗಂಡು.
ಮಾನ ಹೋಯ್ತು, ಮರ್ಯಾದೆ ಹೋಯ್ತು, ಗೌರವನೂ ಹೋಯ್ತು.
ಏನು ಏನು ಫೋನು ರೂಮಲ್ಲಿ ಫುಲ್ಲು ಕಳ್ತನ ಆಗಿದೆ.
ಅದಕ್ಕೆ ಇಷ್ಟೊಂದಕ್ಕೆ ಲೇಟ್.
ನೋಡಿ ಇವರು ಇನ್ನೊಬ್ಬ ಹರಿ ಅಂತ ನೋಡಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಕ್ಯಾನ್ಗಳು, ಚಪ್ಪಲಿಗಳು, ಶೂಗಳು ಅವ್ರು ಜಾಯ್ನ್ ಇನ್ನು ಹಿಂಗೆ ಹಿಂಗೆ ಇದು ನೋಡಿ ಇವ್ರು ಡ್ರೈವರು. ಬ್ರೋ ನಿಮ್ಮ ಹೆಸರು? ಮನು. ಯಾರಾದರೂ ಟ್ರಿಪ್ಸ್ಗೆ ಕಾಂಟ್ಯಾಕ್ಟ್ ಬೇಕಾದರೆ ಇವ್ರ ನಂಬರ್ ಹಾಕ್ತೀನಿ ನೋಡ್ಕೊಳ್ಳಿ. ನಿಮ್ಮ ಟ್ರಾವೆಲ್ಸ್ ಇದೆ ಬ್ರೋ? ಟ್ರಾವೆಲ್ಸ್ ಇದೆ ಯಾವುದು ಟ್ರಾವೆಲ್ಸ್? ಅನ್ನಪೂರ್ಣೇಶ್ವರಿ. ನಿಮ್ಮ ನಂಬರೆಲ್ಲ ಕೊಡಿ.
ಪೂಜಾರಿಗೆ ಪೂಜಾರಿ ಕೊಡ್ತೇನೆ ನೀನು ಎಂತ ಮಾರ್ರೆ.
ಎಲ್ಲ ಮಂತ್ರ ಎಲ್ಲ ಪೂಜಾರರು ಮಂತ್ರಗಳು.
ಪೂಜೆ ಅಲ್ಲ ನೋಡು.
ನೋಡಿ ನಮ್ಮ ನಮ್ಮ ಹುಡುಗರು ನೀರು ಉಳಿಸೋದ್ರಲ್ಲಿ ಎಲ್ಲ ಹೇಳ್ಬೇಕಲ್ಲ. ಏ ಎಲ್ಲ ಅವನು
ಮಾರುತಿ ನಮತ ರಾಕ್ಷಸಾಂತಕಂ.
ಈಗ ನಮ್ಮ ಪೆಂಡ್ರೈವ್ ಅವರು ಅಲಿಯಾ ಸಾಗರ್ ಅವರು ಪೂಜೆ ಮಾಡ್ತಿದ್ದಾರೆ. ಇರೋ.
Fall back.
One two Three.
three.
ಯಾಕೆ ಇನ್ನ ಯಾಕೆ ಲೇಟ್ ಮಾಡ್ತಾ ಇದ್ಯಾ? ಕರೆ ಕೊಡು. ನೀನ್ ಕರೆ ಕೊಟ್ಟು ನೀ ಅದೇನ್ ಮಾಡ್ತೀಯ ಫಸ್ಟ್ ಮಾಡಿ. ಯಾರು
ಜೈ ಶ್ರೀರಾಮ್.
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್.
ಎಲ್ಲ ಈಗ ಒಬ್ಬೊಬ್ರ ಹತ್ರ ಎಲ್ಲಿ?
ಎಲ್ರ ಗುಂಪಲ್ಲೂ ಒಬ್ಬ ಸಡೆ ಇರ್ತಾನಲ್ಲ, ಅವನ್ ನೀನೇನಾ?
ಏನ್ ಬಸ್ಸುಗಳೆಲ್ಲ ಇಕ್ಕೊಂಬಂದಿದ್ದೆ ಕೈಗ್ಲಾಗ? ನೋಡಿ, ಫುಲ್ಲು ಒಂದು ಫೋರ್ಟೀನ್ ಮೆಂಬರ್ಸು.
ನಾನು ಹತ್ತದ್ ಮಾಡು.
ಮಂಜುಣ್ಣ ನನ್ನ ಫೋನು
ಇಲ್ಲೇ ಕುತ್ಕೋ.
ಇಲ್ಲ.
ಓ ಎಲ್ಲ ಮಂಜು ಬಾಯ್.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು? ಆ
ನೀವು ಬರ್ತೀನಿ.
ಇನ್ನೊಂದ್ಸಲ ಎಲ್ಲ ಜೈ ಶ್ರೀರಾಮ್.
ಕುತ್ಕೊಳ್ಳೋ ಹಿಂದೆ ಅವ್ರು ಯಾರು ಕಾಣಿಸ್ತಾ ಇಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್? ಅವ್ರು ಜಟ್ಟಿ ನನ್ನ ಮಕ್ಕಳು ಸರ್ ಅವ್ರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಣ್ಣ ಆಡು, ಪೆನ್ ಡ್ರೈವ್ ಇದೆಯಾ?
ಇಲ್ಲ ಇಲ್ಲ, ಏನು ಅದು ಗೊತ್ತಾಗ್ಬಿಡುತ್ತೆ. ಹಾ, ನಮಗೆ ಬೇಕಲ್ಲ. ಹಾಯ್ ಫ್ರೆಂಡ್ಸ್, ನಿಮ್ಮ ಮನದಾಳದ ಮಾತು ಆಫ್ಟರ್
ಹೇಳಿ ತಂಬಿ.
ಹೇಳಪ್ಪ ಬ್ರೋ. ಪೆಕ್ಸ್ ಇಲ್ದಾಗೆ ಬ್ರೋ, ಪೆಕ್ಸ್ ಇಲ್ದಾಗೆ ಬ್ರೋ ನೀನು.
ಎಂತ ಬಿಸಿಲು ಮಾರಾಯ.
ಬ್ರೋ ಒಂದ್ ಬೈಟ್ ಬೇಕಾ ವ್ಲಾಗ್ಗೆ?
ಹ್ಞೂ ಹೇಳಿ ಬ್ರೋ.
ಕೊಡ್ತೇನೆ ನೋಡಿ.
ಹ್ಞೂ ಹೇಳಿ ಬ್ರೋ.
ಚುಪ್ರಾ,
ತಗೋ ತಗೋ.
ಫೀಲಿಂಗ್ ಎಕ್ಸೈಟೆಡ್ ಜಾಸ್ತಿ ಕಷ್ಟ
ನಾವು ಇಲ್ಲಿ ನೀವು ನೋಡ್ತಿದ್ರೆ ನಾವೀಗ pandicherryಗೆ ಹೊರಟಿದ್ದೀವಿ.
ಹಾಂ ಓಕೆ.
ಅಂದ್ರೆ ಜಾಸ್ತಿ ಕಷ್ಟಪಟ್ಟಿದೀವಿ.
ಮಧ್ಯದಲ್ಲಿ ಮಹಾಂತೇಶ್ ಇದ್ದ ಎಲ್ಲೋ
ಎ ಒನ್ ಇಂದ ಎ ಐದು ಮತ್ತೆ ಎ ಹತ್ತರಿಂದ ಎ ಹದಿನಾಲ್ಕು ಈ ಆರೋಪಿಗಳೇನಿದ್ದಾರೆ ಅವ್ರ ಕಸ್ಟಡಿ ಬೇಕಾಗಿದೆ. ಮತ್ತೆ.
ಕಾಣಿಸ್ತಾ ಇಲ್ಲ.
ನಮ್ ಸಿಂಗಮ್ ಒಪ್ಸಿದೀವಿ, ಅದೇ ದೊಡ್ಡ.
ಏ ಕ್ಲೀನರ್ ಕ್ಲೀನ್.
Five minutes later.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.